ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಏನೇ ಒಂದು ಸಾಧನೆ ಮಾಡಬೇಕು ಅಂದರೆ ನಮ್ಮ ಹತ್ರ ಎರಡು ಗುಟ್ಟುಗಳನ್ನು ಇಟ್ಕೋಬೇಕು. ಆ ನಮ್ಮ ಒಂದು ಸೀಕ್ರೆಟ್ಗಳನ್ನು ಬಿಟ್ಕೊಡ್ಬಾರ್ದು ಯಾರಿಗೂ. ಎರಡು ಗುಟ್ಟುಗಳು ಅಂದರೆ ಯಾವುವು ಅಂತಂದರೆ, ಮೊದಲನೇದಾಗಿ ಬಂದುಬಿಟ್ಟು ನಾವು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ನಾವೊಂದು ಸಕ್ಸಸ್ ಕಾಣಬೇಕು ಅಂತ ಹೇಳಿ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಯಾರಿಗೂ ಬಿಟ್ಕೊಡ್ಬಾರ್ದು. ಎರಡನೇದಾಗಿ ಬಂದುಬಿಟ್ಟು ನಮ್ಮ ಒಂದು ವೀಕ್ನೆಸ್ ಪಾಯಿಂಟನ್ನು ತೋರಿಸ್ಕೊಡ್ಬಾರ್ದು. ಯಾವ ಥರ ವೀಕ್ನೆಸ್ ಪಾಯಿಂಟ್ ಅಂತಂದರೆ ನಮ್ಮ ಅಸಹಾಯಕತೆಯನ್ನು ತೋರಿಸ್ಕೊಡ್ಬಾರ್ದು ಯಾರಿಗೂ ಸಹ. ಹೆಂಗೆ ಅಂತ ಅಂದರೆ, ಇವಾಗ ನಾವು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಯಾರಿಗೂ ಹೇಳಿಲ್ಲ ಅಂದರೆ ನಾವು ನಮ್ಮ ಪ್ಲ್ಯಾನನ್ನು ಕಂಟಿನ್ಯೂ ಮಾಡ್ಬೋದು. ನಾವು ಮಾಡೋ ಪ್ಲ್ಯಾನನ್ನು ನಾವು ಬೇರೆದವ್ರಿಗೆ ಹೇಳಿದರೆ ಆ ಪ್ಲ್ಯಾನ್ ಇಟ್ಕೊಂಡು ಅವರು ಮೇಲೆ ಹೋಗ್ಬೋದು ಅಲ್ವಾ? ಹಾಗಾಗಿ ಹೊಟ್ಟೆ ಕಿಚ್ಚಿಂದ ಹೇಳಬಾರ್ದು ಅಂತಲ್ಲ, ನಮ್ಮ ಗುಟ್ಟುಗಳನ್ನು ನಾವು ಬಿಟ್ಕೊಡ್ಬಾರ್ದು, ನಮ್ಮ ಸಾಧನೆಗೆ ಅಡ್ಡಿ ಆಗಬಾರ್ದು ಅಂತಂದರೆ ನಮ್ಮ ಒಂದು ಅವರಿಗೆ ನಮ್ಮ ಸೀಕ್ರೆಟ್ ಬಿಟ್ಕೊಟ್ರೆ ಅವರು ಯಾಕೆ ಬಿಡ್ತಾರೆ, ಅದನ್ನು ಯೂಸ್ ಮಾಡ್ಕೋತಾರೆ ಅಲ್ವಾ ಜನ. ಇವಾಗ ನಮ್ಮ ಒಂದು ಯೋಚನೆನೇ ಇಟ್ಕೊಂಡು ಎಷ್ಟೋ ಜನ ಮೇಲೆ ಹೋಗೋ ಸಾಧ್ಯತೆಯೂ ಇರುತ್ತೆ. ಹಾಗಾಗಿ ಅವರು ಮೇಲೆ ಹೋಗಬಾರ್ದು ಅಂತ ಅಲ್ಲ, ನಮ್ಮದು ಏನಿದೆ ಟಾರ್ಗೆಟು, ನಾವು ಮೇಲೆ ಹೋಗಬೇಕು, ನಾವು ಸಾಧನೆ ಮಾಡಬೇಕು, ನಮ್ಮದು ನಮಗೆ, ಅವ್ರದ್ದು ಅವ್ರಿಗೆ. ಅವರು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ, ಅವರು ಬೇರೆ ಏನಾದರೂ ಏನೋ ಒಂದು ಯೋಚನೆ ಮಾಡಲಿ, ಅವರು ಸಹ ನಮ್ಮದೇ ಒಂದು ಪ್ಲ್ಯಾನಿಂಗ್ನ ಯೂಸ್ ಮಾಡಿಕೊಂಡು ಆ ಥರ ಎಲ್ಲ ಮೇಲೆ ಹೋದರೆ ಅವರಿಗೆ ನಮಗೆ ಏನಿದೆ ಅಲ್ಲಿ ಬೆಲೆ? ಆ ಥರ ಎಲ್ಲ ನಮ್ಮದೇ ಪ್ಲ್ಯಾನಿಂಗ್ ತೊಗೊಂಡು ಅವರೇ ಮೇಲೆ ಹೋದರೆ ಅಲ್ಲಿ ನಮ್ಮನ್ನು ನೆನಪಿಸ್ಕೊಳ್ಳಲ್ಲ ಸಹ. ಅವಾಗ ಅವರು ನಾವು ಇಲ್ಲೇ ಇರಬೇಕಾಗುತ್ತೆ, ಅವರು ಅಲ್ಲೇ ಇರಬೇಕಾಗುತ್ತೆ, ಅವ್ರು ಹಾಗೆ ಮುಂದೆ ಹೋಗ್ತಾನೇ ಇರ್ತಾರೆ. ಹೆಂಗೆ ಅಂದರೆ ಮತ್ತೊಬ್ಬರನ್ನ ಇಲ್ಲಿ ತುಳಿದು ಬದುಕಬಾರ್ದು, ತಿಳಿದು ಬದುಕಬೇಕು. ಅರ್ಥ ಆಯ್ತಾ? ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇವಾಗ ಅವ್ರ ಬಗ್ಗೆ ನಾವು ಯೂಸ್ ತೊಗೊಂಡಿದ್ದೀವಿ ಅಂದರೆ ಅವರನ್ನು ಬಿಟ್ಟು ಹಾಕಬಾರ್ದು ಅಲ್ವಾ? ಅವರಿಂದ ನಮಗೆ ಉಪಯೋಗ ಆಗಿದೆ, ಅವರು ಒಳ್ಳೆಯವರು, ಅವ್ರ ಜೊತೆ ನಾವು ಇರಬೇಕು. ಈ ಥರ ಎಲ್ಲ ಯೋಚನೆ ಮಾಡಿಕೊಂಡು ಆ ಥರ ಇರೋದು ಕಲೀರಿ. ಅವ್ರದ್ದು ಯೂಸ್ ತಗೊಂಡು ಅವರಿಗೆ ನಾವೊಂದು ಯಾವುದೋ ಒಂದು ಮಟ್ಟಕ್ಕೆ ಹೋದಾಗ ಅವರನ್ನು ತುಳಿದು ಬದುಕೋಕ್ಕೂ ಹೋಗಬಾರ್ದು. ಅವರನ್ನು ಅರ್ಥ ಮಾಡಿಕೊಂಡು ಬದುಕಿದ್ರೆ ನಾವು ಇಲ್ಲಿ ಮನುಷ್ಯರಾಗಿ ಇರ್ತೀವಿ. ನಮ್ಮ ಸಾಧನೆಯನ್ನು ನಾವು ಈ ಥರ ಮಾಡಬೇಕು. ಅರ್ಥ ಆಯ್ತಾ? ಹೇಗೆ ಪ್ಲ್ಯಾನಿಂಗ್ ಮಾಡೋದು, ಯಾವ ಥರ ಬೇರೆದವ್ರಿಗೆ ನಮ್ಮ ವೀಕ್ನೆಸ್ಸನ್ನು ಬಿಟ್ಕೊಡ್ಬಾರ್ದು. ವೀಕ್ನೆಸ್ಸನ್ನು ಬಿಟ್ಕೊಟ್ಟಾಗ ಏನಾಗುತ್ತೆ ಅಂದರೆ ಅವರು ನಮ್ಮನ್ನೇ ಯೂಸ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆ. ಯೂಸ್ ಅಂದರೆ ಮಿಸ್ಯೂಸ್ ಮಾಡ್ಕೋತಾರೆ, ನಿಜವಾಗ್ಲೂ ಮಿಸ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ನಮ್ಮನ್ನು. ಹಾಗೆ ಏನೋ ಒಂದು ಹೇಳ್ಕೊಂಡು ಏನೋ ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಆ ಥರ ಎಲ್ಲ ಮಿಸ್ಯೂಸ್ ಮಾಡ್ಕೋತಾರೆ. ನಮ್ಮ ಒಂದು ಸೀಕ್ರೆಟನ್ನು ನಾವು ಯಾರಿಗೂ ಬಿಟ್ಕೊಡೋಕೆ ಹೋಗಬಾರ್ದು.
ಇಲ್ಲಿ ಹೆಂಗೆ ಅಂತಂದರೆ ಒಂದು ಏನಿದು ಹೂ ಇರುತ್ತೆ, ಅದು ಸಾಯಂಕಾಲ ಚೆನ್ನಾಗಿರುತ್ತೆ, ಬೆಳಿಗ್ಗೆ ಆದಮೇಲೆ ಅದು ಎಲ್ಲ ಬಾಡೋಗಿರುತ್ತೆ. ನಮ್ಮ ಜೀವನನೂ ಹಾಗೆ. ಇವತ್ತು ನಾವು ಚೆನ್ನಾಗಿದ್ದೀವಿ ಅಂದರೆ ನಾಳೆ ನಾವು ಹೆಂಗೋ ಇರ್ಬೋದು, ನಾಳೆ ನಾವು ಇರಲಿಕ್ಕಿಲ್ಲ, ಗೊತ್ತಿಲ್ಲ ನಮಗೆ ಮುಂದೆ ಏನು ಜೀವನ ಅಂತ ಅಲ್ವಾ? ನಾವು ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ, ಆ ಕೆಲಸ ನಾಳೆ ಮಾಡಿದ್ರಾಯ್ತು, ನಾಡ್ದು ಮಾಡಿದ್ರಾಯ್ತು, ಈ ಥರ ಬೇಡ. ಇವಾಗ ಮಾಡೋ ಕೆಲಸನ ಇವಾಗಲೇ ಮಾಡಿ ಮುಗಿಸ್ಬಿಡ್ಬೇಕು ಅಲ್ವಾ? ಈ ಕೆಲಸನ ನಾವು ನಾಳೆ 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 ಅಂತ ಹೋದರೆ ಎಷ್ಟು ನಾಳೆಗಳಿರುತ್ತೆ ನಮ್ಮ ಲೈಫ್ನಲ್ಲಿ. ನಾವು ನಾಳೆ ಏನಾಗಿರ್ತೀವಿ, ನಮ್ಮ ಸಂದರ್ಭ ಹೆಂಗೆ ಬರುತ್ತೆ, ನಾವು ಯಾವ ಥರ ಇರ್ತೀವಿ ಅನ್ನೋದು ನಮಗೆ ಗೊತ್ತಿರಲ್ಲ. ಈ ಸಾಧನೆ ಅನ್ನೋದು ಹಾಗೆ, ಯಾವಾಗ ಒಂದು ಸಾಧನೆ ಮಾಡ್ತೀವಿ ಅಂತ ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಒಂದು ಪ್ಲ್ಯಾನಿಂಗ್ ಮಾಡ್ಕೋಬೇಕು. ಈ ಥರ ಮಾಡಿದರೆ ಹಿಂಗಾಗುತ್ತೆ, ಮುಂದೆ ಹೋದಾಗ ಹಿಂಗಾಗುತ್ತೆ, ಎಲ್ಲನೂ ಒಂದು ಹತ್ತಾರು ಯೋಚನೆ ಮಾಡಿಬಿಟ್ಟು ಒಂದು ಪ್ಲ್ಯಾನಿಂಗ್ನ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ನಾವು ನಮ್ಮ ಸಾಧನೆಗೆ ಮುಂದೆ ಹೆಜ್ಜೆ ಇಡಬೇಕು. ಆವಾಗ ನಮಗೆ ಒಂದು ಸಾಧನೆ ಅನ್ನೋದು ಸಿಗುತ್ತೆ ನಮಗೆ ಆವಾಗ ಅಲ್ವಾ? ಈ ವಿಡಿಯೋ ನಿಮಗೆ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೋತೀನಿ. ನಾವು ಯಾವ ಥರ ಸಾಧನೆಯನ್ನು ಮಾಡಬೇಕು, ಸಾಧನೆ ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ವೀಕ್ನೆಸ್ಸನ್ನು ಮತ್ತು ನಮ್ಮ ಪ್ಲ್ಯಾನಿಂಗ್ಸನ್ನು ಯಾರಿಗೂ ಸಹ ಬಿಟ್ಕೊಡ್ಬಾರ್ದು. ಆವಾಗ ನಾವು ಮುಂದೆ ಬರೋಕ್ಕೆ ಸಾಧ್ಯ ಆಗುತ್ತದೆ. ನಾವು ಮುಂದೆ ಬರೋದು ನೋಡಿ ಕೆಲವು ಜನ ನೆಗೆಟಿವ್ ಇರ್ತಾರೆ. ಅಲ್ಲಿ ಹಾದಿಯಲ್ಲಿ ಸಿಗುವಾಗ ನಮಗೆ ನೆಗೆಟಿವ್ ಸಿಗುತ್ತಾರೆ, ಪಾಸಿಟಿವ್ನು ಸಿಗ್ತಾರೆ. ಇದೇ ಥರ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಸೀಕ್ರೆಟ್ ನಮ್ಮ ಹತ್ರ ಇರಲಿ. ನಮ್ಮ ಎರಡು ಗುಟ್ಟುಗಳನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು ಆ ಟಾರ್ಗೆಟ್ಗೆ ನಾವು ಒಂದು ಯಾವ ಥರ ರೀಚ್ ಆಗಬೇಕು ಅನ್ನೋದನ್ನು ನಾವು ಮಾತ್ರ ತಲೆಯಲ್ಲಿ ಇಟ್ಕೊಂಡು ಮೂವ್ ಆಗಬೇಕು ಅಲ್ವಾ? ನಾಳೆ ನಾಳೆ ಅಂತ ಕೂತ್ರೆ ಯಾವುದೂ ಆಗಲ್ಲ ಕೆಲಸ. ಇವತ್ತಿನ ಕೆಲಸ ಕೂಡ ಇವತ್ತಾಗಲ್ಲ. ನಾವು ನಾಳೆ ಮಾಡಿದರೆ ಆಯಿತು ಅಂತ ಕೆಲಸ ಬಿಟ್ಟಿರ್ತೀವಿ. ಇವತ್ತು ಮಾಡೋ ಕೆಲಸನ ನಾವು ಪೆಂಡಿಂಗ್ ಇಟ್ಬಿಡ್ತೀವಿ. ಹಾಗಾಗಿ ನಾಳೆ ಅನ್ನೋದು ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ನಾಳೆ ಅನ್ನೋದು ಇರುತ್ತೆ, ಬಟ್ ಯಾವ ಥರ ಇರುತ್ತೆ ಸಿಚುವೇಶನ್ ಗೊತ್ತಿಲ್ಲ ನಮಗೆ. ಏನೋ ಒಂದು ಇಂಪಾರ್ಟೆಂಟ್ ಇರುತ್ತೆ ಕೆಲಸ ನಾಳೆ, ಅದಕ್ಕಿಂತ ಏನೋ ಇಂಪಾರ್ಟೆಂಟ್ ಮತ್ತೆ ಬರ್ಬೋದಲ್ಲ ನಮಗೆ ಕೆಲಸ. ಹಾಗಾಗಿ ಇವಾಗಿನ ಕೆಲಸ ಇವಾಗಲೇ ಮಾಡಿ. ಅವಾಗ ಏನಾದರೂ ಈ ಥರ ಎಲ್ಲ ನಾವು ಹಠ ಬಿದ್ದು ಏನಾದರೂ ಒಂದು ಮಾಡಬೇಕು ಅಂದರೆ ಈ ಥರ ಎಲ್ಲ ಹಠ ಮಾಡಲೇಬೇಕು. ಹಠಕ್ಕೆ ಅಂದರೆ ಹಠಕ್ಕೆ ಬೀಳೋದು ಅಂತಂದರೆ ಕೆಟ್ಟದಕ್ಕೆ ಹಠಕ್ಕೆ ಬೀಳೋದು ಅಲ್ಲ, ಒಂದು ಸಾಧನೆಯನ್ನು ಮುಟ್ಟಬೇಕು, ಸಾಧನೆ ಮಾಡಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದಾಗ ನಾವು ಈ ಥರ ಎಲ್ಲ ಒಂದು ಪ್ಲ್ಯಾನಿಂಗ್ಸ್ನ ಮಾಡಿಕೊಂಡು ಒಂದು ವೀಕ್ನೆಸ್ಸನ್ನು ಬಿಟ್ಟು ಕೊಡದೆ ನಮ್ಮ ಗುರಿ ಏನಿದೆ ಅದರ ಕಡೆಗೆ ಸಾಗ್ತಾ ಹೋಗಬೇಕು. ಮತ್ತು ಆ ಪ್ಲ್ಯಾನಿಂಗನ್ನು ನಾವು ಹಾಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಬೇಕು. ಆವಾಗ ನಮಗೆ ಒಂದು ಸಾಧನೆ ಅನ್ನೋದು ಸಿಗುತ್ತೆ. ಆವಾಗ ನಾವು ಆ ಸಾಧನೆಗೆ ರೀಚ್ ಆಗ್ಬೋದು. ಇಷ್ಟು ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಇಂಥ ವಿಡಿಯೋಗಳನ್ನೇ ಹೇಳ್ಕೊಡ್ತಾ ಇರ್ತೀನಿ. ಲೈಫ್ನಲ್ಲಿ ಆಗುವಂಥ ಅನುಭವಗಳನ್ನು ನಾನು ಹೇಳ್ತೀನಿ, ಶೇರ್ ಮಾಡ್ತೀನಿ. ಇವಕ್ಕೆ ಏನಂತಾರೆ, ಮೋಟಿವೇಶ್ನಲ್ ವಿಡಿಯೋಸ್ ಅಂತ ಹೇಳ್ತಾರೆ. ಸೊ ನೋಡಿ, ಲೈಕ್ ಕೊಡಿ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಒಂದು ಮುದ್ದಾದ ಕಮೆಂಟ್ ಹಾಕಿ. ಧನ್ಯವಾದಗಳು ಸ್ನೇಹಿತರೆ.